Multiplex ಮತ್ತು ಚಿತ್ರಮಂದಿರದಲ್ಲಿ ಏಕರೂಪದ ದರ ನಿಗದಿ ಮಾಡಿದ್ದ ರಾಜ್ಯ ಸರ್ಕಾರಕ್ಕೆ ಹಿನ್ನಡೆಯಾಗಿದ್ದು, ಈ ಕುರಿತು ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಎರಡೂ ಕಡೆ ರಾಜ್ಯ ಸರ್ಕಾರ ಇನ್ನೂರು ರೂಪಾಯಿ ದರ ನಿಗದಿ ಮಾಡಿತ್ತು. ಇದಕ್ಕೆ ಹೈಕೋರ್ಟ್ ಮಧ್ಯಂತರ ತಡೆಯಾಜ್ಞೆ ನೀಡಿದ್ದು, ಕಾನೂನು ಹೋರಾಟ ಮುಂದುವರಿಯಲಿದೆ ಎಂದು ಮಧು ಬಂಗಾರಪ್ಪ ಹೇಳಿದರು.
ಸರ್, ಈಗ ಇವತ್ತು ಚಲನಚಿತ್ರ ದಸರಾ ಉದ್ಘಾಟನೆ ಮಾಡ್ತಿದ್ದೀರಿ.
ಹೌದು,
ಅಂದ್ರೆ ನಾವು ಶು- ನಿಮ್ಮ ಸರ್ಕಾರನೇ ಒಂದು ಸಿನಿಮಾ ಟಿಕೆಟ್ಗಳ ವಿಚಾರಕ್ಕೆ ಒಂದು ಕಾಯಿ ಕಾನೂನು ತಗೊಬಂದಿತ್ತು. ಅದಕ್ಕೆ ಹೊಂಬಾಳೆ ಫಿಲ್ಮ್ಸ್ ಮತ್ತೆ ಮಲ್ಟಿಪ್ಲೆಕ್ಸ್ ಅಸೋಸಿಯೇಷನ್ ಅವರು ಸ್ಟೇ ತಗೊಬಂದಿದ್ದಾರೆ.
ಹಾಂ,
ಅಂದ್ರೆ ಈಗ ಬಡವರಿಗೆ ಅನುಕೂಲ ಆಗಲಿ ಸರ್ಕಾರ ಅದನ್ನ ವೆಕೇಟ್ ಮಾಡ್ಸಕ್ಕೆ ಏನ್ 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 ಮಾಡ್ಬೋದು ಸರ್? ನೆಕ್ಸ್ಟ್ ಸರ್ಕಾರ ನಾಳೆ ಹೇಗಿರುತ್ತೆ?
ಈಗ ಕಾನೂನು ಮಧ್ಯ ಬಂದಿರೋದ್ರಿಂದ ನಾನು ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಅದನ್ನು ನೋಡೋಣ, ಅದನ್ನು ನೋಡೋಣ ಯಾವ ರೀತಿ ಬರುತ್ತೆ, ಏನು ವಿಚಾರ ಯಾವ್ದ್ರ ಮೇಲೆ ಕೊಟ್ಟಿದ್ದಾರೆ ಅಂತೇಳಿ. ಕಾನೂನಲ್ಲಿರೋದ್ರಿಂದ ನಾವು ಮಾತಾಡೋದು ಸ್ವಲ್ಪ ತಪ್ಪಾಗ್ಬೋದು. ನೋಡೋಣ, ಅದನ್ನು ನೋಡಿ ನೋಡ್ಕೊಂಡು ಹೇಳ್ತೇನೆ.
ಅಲ್ಲ ಸರ್, ಈಗ ಜನ ಥಿಯೇಟ್ರಿಗೆ ಹೋಗೋದೇ ಕಡಿಮೆ ಆಗಿದೆ. ಆ ಆ ನಿಟ್ಟಿನಲ್ಲಿ ಥಿಯೇಟ್ರಿಗೆ ಜನ ಸೆಳಿಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರನೇ ಸರ್ಕಾರ ಈ ತರ ವಿಧಿಪಡಿಸಿದೆ.
ಫಿಲ್ಮ್ ಚೇಂಬರ್ ಕೂಡ ಸ್ವಾಗತ ಮಾಡಿತ್ತು ಆ ನಡೆನ.
ಸಿ ಸಿ ಸಿ
ಫಿಲ್ಮ್ ಚೇಂಬರ್ ಕೂಡ ಸರ್ಕಾರ ನಿರ್ಧಾರ ಸ್ವಾಗತ ಮಾಡಿತ್ತು.
ಹೌದು, ಈಗ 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 ಬೇರೆಯವರು ಬೇರೆ ಮಾಡೇ ಮಾಡ್ತಾರೆ ಕಾನೂನು ಹೋರಾಟ.
ಈಗ ಸರ್ಕಾರನೇ ಕಾನೂನು ಹೋರಾಟ ಮಾಡ್ಬೋದಲ್ಲ ಮುಂದೆ?
ಬಡವ್ರ ಪರವಾಗಿ ಅದನ್ನು ಏನು ಕಾನೂನುಬದ್ಧವಾಗಿ ಮಾಡಬೇಕೋ ಅದು ಮಾಡ್ತಾರೆ. ಬಟ್ ಬೇರೆಯವರಿಗೆ ಅಧಿಕಾರ ಇಲ್ಲ ಅಂತಲೂ ಹೇಳೋಕ್ಕಾಗಲ್ವೇ? ಕರೆಕ್ಟ್ ತಾನೇ? ಸೊ ಇದು ಕೋರ್ಟಲ್ಲಿರೋದ್ರಿಂದ ನಾನು ಏನೇ ಹೇಳಿದ್ರು ತಪ್ಪಾಗುತ್ತೆ. ಬಟ್ ಕಾನೂನು ಪರವಾಗಿ ಚಲನಚಿತ್ರ ರಂಗದವರ ಬೇಡಿಕೆಗಳು ಮತ್ತು ಸರ್ಕಾರದ ನಿರ್ಧಾರಗಳ ಪರವಾಗಿ ಕಾನೂನು ಹೋರಾಟವನ್ನು ನಾವು ಮಾಡೋದು ಮಾಡ್ತೀವಿ.
ಸರ್, ಈಗ ಶಿವಮೊಗ್ಗ ಜಿಲ್ಲೆಯಲ್ಲಿ ಚಡ್ಡಿ ಗ್ಯಾಂಗ್ ಹಾವಳಿ ಬಹಳ ತುಂಬಾ, ಚಡ್ಡಿ ಗ್ಯಾಂಗ್ ಕಳ್ತನ ತುಂಬಾ ಜಾಸ್ತಿ ಆಗ್ತಿದೆ ಸರ್.
ಹಾಂ,
ನಿನ್ನೆ ರಾತ್ರಿ ಕೂಡ ಒಡ್ಡಿನಕೊಪ್ಪದಲ್ಲಿ ಕಳ್ತನ ಆಗಿದೆ.
ನಾನು ನಾನು ಹಾಂ
ಶಿವಮೊಗ್ಗ ಜಿಲ್ಲೆ ನಗರ ಮತ್ತೆ ಭದ್ರಾವತಿಯಲ್ಲಿ ತುಂಬಾ ಕಡೆ.
ಎಸ್ ಪಿ ಎಸ್ ಪಿ ಅವರಿಗೆ ನಿನ್ನೆ ಸಾಯಂಕಾಲ ಮಾತಾಡಿದೆ. ಒಂದು ರಿವ್ಯೂ ಮಾಡಿಬಿಟ್ಟು ನನಗೊಂದು ರಿಪೋರ್ಟ್ ಕೊಡಿ ಅಂತೇಳಿ. ಆದಷ್ಟು ಬೇಗ ಅದನ್ನು ಅವರು ಮಾಡ್ತಾರೆ. ಅದನ್ನು ನಾನು ಇವತ್ತು ಬೆಳಗ್ಗೆ ಬೇರೆ ವಿಚಾರಕ್ಕೂ ಮಾಡಿದ್ದೆ. ಬಟ್ ನಿನ್ನೆ ಸಾಯಂಕಾಲ ಸುಮಾರು ಏಳು ಗಂಟೆಗೆ ಮೈಸೂರಿಂದ ಬರಬೇಕಾದ್ರೆ ಅವ್ರಿಗೆ ಮಾತಾಡ್ಕೊಂಡಿದ್ದೀನಿ. ಒಂದು ರಿವ್ಯೂ ಮಾಡಿಬಿಟ್ಟು ಒಂದು ತೊಗೊಂಡು ಒಂದು some kind of a strict action ಮಾಡೋದು ಒಳ್ಳೇದು. ಅದು
ಈ ರಸ್ತೆ ಗುಂಡಿಗಳು ವಿಚಾರ.
ಅದಕ್ಕೆ ಒಂದು ಕಾಯಿ ಕಾನೂನು ತಗೋ ಬಂದಿತ್ತು, multiplex ಅಸೋಸಿಯೇಷನ್ ಅವರು ಸ್ಟೇ ತಗೋ ಬಂದಿದ್ದಾರೆ.
multiplex ದರ ಇನ್ನೂರು ರೂಪಾಯಿ ದಾಟಬಾರ್ದು ಅಂತ,
ಹಾಂ,
ಅಂದ್ರೆ ಈಗ ಬಡವರಿಗೆ ಅನುಕೂಲ ಆಗಲಿ ಸರ್ಕಾರ ಅದನ್ನ ವೆಕೆಟ್ ಮಾಡ್ಸಕ್ಕೆ ಏನ್ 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 ಮಾಡ್ಬೋದು ಸರ್?
ಏಕರೂಪ ದರ ಇರಲಿ ಅಂತ ಹೇಳ್ಬಿಟ್ಟು.
ನೆಕ್ಸ್ಟ್ ಸರ್ಕಾರ ನಾಳೆ ಹೇಗಿರುತ್ತೆ?
ಈಗ ಕಾನೂನು ಮಧ್ಯ ಬಂದಿರೋದ್ರಿಂದ ನಾನು ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಅದನ್ನು ನೋಡೋಣ ಅದನ್ನು ನೋಡೋಣ ಯಾವ ರೀತಿ ಬರುತ್ತೆ, ಏನು ವಿಚಾರ ಯಾವ್ದ್ರ ಮೇಲೆ ಕೊಟ್ಟಿದ್ದಾರೆ ಅಂತೇಳಿ. ಕಾನೂನಲ್ಲಿರೋದ್ರಿಂದ ನಾವು ಮಾತಾಡೋದು ಸ್ವಲ್ಪ ತಪ್ಪಾಗ್ಬೋದು. ನೋಡೋಣ, ಅದನ್ನು ನೋಡ್ಕೊಂಡು ಹೇಳ್ತೀನಿ.
ಅಲ್ಲ ಸರ್, ಈಗ ಜನ ಥಿಯೇಟ್ರಿಗೆ ಹೋಗೋದೇ ಕಡಿಮೆ ಆಗಿದೆ. ಆ ಆ ನಿಟ್ಟಿನಲ್ಲಿ ಥಿಯೇಟ್ರಿಗೆ ಜನ ಸೆಳಿಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರನೇ ಸರ್ಕಾರ ಈ ದರ ನಿಗದಿಪಡಿಸಿದೆ.
ಫಿಲ್ಮ್ ಚೇಂಬರ್ ಕೂಡ ಸ್ವಾಗತ ಮಾಡಿತ್ತು ಆ ನಡೆನ.
ಸಿ ಸಿ ಸಿ
ಫಿಲ್ಮ್ ಚೇಂಬರ್ ಕೂಡ ಸರ್ಕಾರ ನಿರ್ಧಾರ ಸ್ವಾಗತ ಮಾಡಿತ್ತು.
ಹೌದು, ಈಗ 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 ಬೇರೆಯವರು ಬೇರೆ ಮಾಡೇ ಮಾಡ್ತಾರೆ ಕಾನೂನು ಹೋರಾಟ.
ಈಗ ಸರ್ಕಾರನೇ ಕಾನೂನು ಹೋರಾಟ ಮಾಡ್ಬೋದಲ್ಲ ಮುಂದೆ?
ಬಡವ್ರ ಪರವಾಗಿ ಅದನ್ನು ಏನು ಕಾನೂನುಬದ್ಧವಾಗಿ ಮಾಡಬೇಕು ಅದು ಮಾಡ್ತಾರೆ. ಬಟ್ ಬೇರೆಯವರಿಗೆ ಅಧಿಕಾರ ಇಲ್ಲ ಅಂತಲೂ ಹೇಳೋಕ್ಕಾಗಲ್ವೇ? ಕರೆಕ್ಟ್ ತಾನೆ? ಸೊ ಇದು ಕೋರ್ಟಲ್ಲಿರೋದ್ರಿಂದ ನಾನು ಏನೇ ಹೇಳಿದ್ರು ತಪ್ಪಾಗುತ್ತೆ. ಬಟ್ ಕಾನೂನು ಪರವಾಗಿ ಚಲನಚಿತ್ರ ರಂಗದವರ ಬೇಡಿಕೆಗಳು ಮತ್ತು ಸರ್ಕಾರದ ನಿರ್ಧಾರಗಳ ಪರವಾಗಿ ಕಾನೂನು ಹೋರಾಟವನ್ನು ನಾವು ಮಾಡೋದು ಮಾಡ್ತೀವಿ.